ये मस्ती, ये पलकें, ये काजल, ये जुल्फें, ये खुशबू, ये चूड़ी, ये पायल। ये आंखें।
Friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ತುಂಬ ಒಂದು ವಿಷಯಗಳಲ್ಲಿ ತುಂಬ ಜನ ಏನು ಮಾಡ್ತಾರೆ, ಹುಚ್ಚು ಹುಚ್ಚು ಅಂತ ನನ್ನ ಹಾಕ್ತಿದ್ದೀರಾ. ಸೊ don't worry ಮಕ್ಕಳ, ನಿಮಗೆ ತಾಯಿ ಹುಚ್ಚಿ ಅಂತ ಹೇಳಿಸಿದ್ರೆ ನಾನು ಹುಚ್ಚಿ ಅಂತಲೇ ಅಂದ್ಕೊಳ್ಳಿ. Don't worry. ನನ್ನ ಇಷ್ಟಪಡೋ ವ್ಯಕ್ತಿಗಳಿಗೆ ನನ್ನ ಮನಸ್ಸೇನು ನಂದೇನು ಅಂತ ಅರ್ಥ ಆಗಿದ್ರೆ ಸಾಕು. ನಾನು ಎಲ್ರಿಗೂ ಅರ್ಥ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನನ್ನ ಫ್ರೆಂಡ್ ಒಬ್ಬರು ಈ ಒಂದು ಗಿಡನ ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ಸೊ <laughs> ಅವರ ಲೇಬಲ್ ಕಿತ್ತಾಕ್ಬೇಕಾಯ್ತು, ಕಿತ್ತಾಕಿಲ್ಲ. ಸೊ ಇದು ಅವರ ಒಂದು ಪ್ರೀತಿಯ ಸಂಕೇತವಾಗಿ ಕೊಟ್ಟಿದ್ದಾರೆ ನನ್ನ ಸಬ್ಸ್ಕ್ರೈಬರು. ನನ್ನ ಕಂಡ್ರೆ ತುಂಬ ಇಷ್ಟ ಅಂತ ಅವ್ರಿಗೆ. ಅವರು ನನಗೆ ಮನೆಗೆ ಬಂದು ಕೊಟ್ಬಿಟ್ಟು ಹೋಗಿದ್ದಾರೆ. So thank you, thank you so much sir ನಿಮಗೆ. ಯಾಕೆಂತ ಹೇಳಿದ್ರೆ ನನಗೂ ತುಂಬ ಇಷ್ಟ ಗಿಡಗಳು ಅಂತ ಹೇಳಿದ್ರೆ. ಆಲ್ಮೋಸ್ಟು ನಾನು ಗಿಡಗಳನ್ನ ಹುಡ್ಕೊಂಬಂದು ಹಾಕ್ತಾನೆ ಇರ್ತೀನಿ ಗಿಡಗಳನ್ನ. Thank you, thank you so much. ಹಾಗೇನೆ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರಿ, ಕಮೆಂಟ್ ಮಾಡ್ತಾನೆ ಇದ್ರಿ. ಆ ಸೌಜನ್ಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮೇಡಮ್ ಮಾತಾಡಿ, ಅಮ್ಮ ಮಾತಾಡಿ, ಅಮ್ಮ ಮಾತಾಡಿ, ಅಮ್ಮ ಮಾತಾಡಿ ಅಂತ. ಖಂಡಿತವಾಗ್ಲೂ ನಾನು ಎಷ್ಟೊಂದು ವಿಷಯಗಳಲ್ಲಿ ನಾನು ಮಾತಾಡಿದ್ದೀನಿ ಅಲ್ವಾ? ಸೊ ಮಾತಾಡಿರೋದನ್ನ ಕೆಲವ್ರುಗಳಿಗೆ ಏನೋ ತಲೆ ಕೆಡ್ಸ್ಕೊತಾ ಇಲ್ಲ, ಕೆಲವ್ರು ತಲೆ ಕೆಡ್ಸ್ಕೊತಾ ಇದ್ದಾರೆ. ಸೊ ಹೋಗ್ಲಿ ಬಿಡಿ. ಕೆಲವರು ಯಾರೋ ಒಬ್ರು ನನಗೆ ಕಮೆಂಟ್ ಹಾಕಿದ್ರು, ಅದಕ್ಕೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡೋಣ ಅಂತ ಬಂದೆ. ಇದು ತಪ್ಪೋ ಸರಿನೋ ನನಗಂತೂ ಗೊತ್ತಿಲ್ಲ. ನನ್ನ ಕೇಳಿದ್ರು ಏನಂತ ಹೇಳಿದ್ರೆ ಕ್ವಶನ್ಸು, ನೀವು ಸೌಜನ್ಯ ಬಗ್ಗೆ ಹೋರಾಟ ಮಾಡ್ತಿದ್ದೀರಿ, ಸೌಜನ್ಯದ ಬಗ್ಗೆ ಇಷ್ಟೊಂದು ಮಾತಾಡಿದಿರಿ, ವಿಡಿಯೋಗಳನ್ನ ಹಾಕಿದ್ದೀರಿ, ಆದರೆ ನಿಮ್ಮ ಒಂದು ಟ್ರಾನ್ಸ್ ವುಮೆನ್ಸ್ಗಳ ಮೇಲೇ ಅತ್ಯಾಚಾರಗಳಾಗುತ್ತಾ? ಅದು ನಿಜನಾ? ನಿಮ್ಮ ಮೇಲೂ ಅತ್ಯಾಚಾರ ಆಗತ್ತಾ? ಏನು ಸ್ವಾಮಿ, ಸ್ವಾಮಿ, ಏನು ಸ್ವಾಮಿ ಹಿಂಗೆ ಕೇಳ್ತಿದ್ದೀರಿ? ಸ್ವಾಮಿ, ನಾವು ಮನ್ಸ್ರೆ ಸ್ವಾಮಿ. ಯಾಕೆ ನಾವು ಹೆಣ್ಮಕ್ಳ ಥರ ಕಾಣಿಸಲ್ವಾ ಸ್ವಾಮಿ? ನಮ್ಮ ಮೇಲೂ ಅತ್ಯಾಚಾರ ಆಯ್ತದೆ ಸ್ವಾಮಿ. ಯಾಕಾಗಲ್ಲ ಸ್ವಾಮಿ? ಅತ್ಯಾಚಾರ ಪ್ರತಿಯೊಂದು ಹುಡುಗರ ಮೇಲೇ ಆಯ್ತದೆ. ಹುಡುಗರು ಹುಡುಗರ ಮೇಲೇ ಅತ್ಯಾಚಾರ ಆಗುತ್ತೆ ಅಂದಾಗ ನಮ್ಮ ಮೇಲೆ ಆಗಲ್ವಾ ಸ್ವಾಮಿ? ಆಗತ್ತೆ, ನಮ್ಮ ಮೇಲೂ ಅತ್ಯಾಚಾರ ಆಗುತ್ತೆ. ಬೆಳಕಿಗೆ ಬರಲ್ಲ. ನಾವೇನಾದರೂ ಕಂಪ್ಲೇಂಟ್ ಕೊಡೋಕೆ ಹೋಗ್ತೀವಿ ಅಂತ ಹೇಳಿದ್ರೆ, ನಿಮ್ಮ ನಡವಳಿಕೆನೇ ಚೆನ್ನಾಗಿಲ್ಲ, ನೀವೇ ಆ ಥರ ಕೆಲಸ ಮಾಡೋವಂಥವ್ರು, ನೀವು ಸೆಕ್ಸ್ ವರ್ಕ್ ಮಾಡ್ತೀರಾ, ನಿಮ್ಮ ಮೇಲೆ ಯಾರು ರೇಪ್ ಮಾಡ್ತಾರೆ ಅನ್ನೋ ಒಂದು ಬೇಡದೆ ಹೋದಂಥ ಒಂದು ಇದನ್ನ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಸೊ ಇದಕ್ಕಾಗಿ ನಮ್ಮ ಮೇಲೆ ಎಲ್ಲ ಥರದ್ದು ವೈಲೆನ್ಸ್ ಆಗುತ್ತೆ. ಪೊಲೀಸ್ಗಳ್ದಾಗಿರಲಿ, ರೌಡಿಗಳ್ದಾಗಿರಲಿ, ಗುಂಡಾಗಳ್ದಾಗಿರಲಿ, ಎಲ್ಲ ಥರದ್ದು ವೈಲೆನ್ಸ್ ಆಗುತ್ತೆ. ಕೆಲವರು ಡಾಮಿನೇಷನ್ ಮಾಡೋರು, ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಂತ ಹೇಳಿದಾಗ ನಾವೇನಾದರೂ ಅವ್ರನ್ನ ಎಂಟರ್ಟೈನ್ಮೆಂಟ್ ಮಾಡಿಲ್ಲ ಅಂದರೆ ನಮ್ಮ ಮೇಲೆ ಬಂದ್ಬಿಟ್ಟು ಹಲ್ಲೆ ಮಾಡುವಂಥದ್ದು, ನಮಗೆ ಹೊಡೆಯುವಂಥದ್ದು, ಇಲ್ಲ ಆಸಿಡ್ ಹಾಕುವಂಥದ್ದು, ಇದೆಲ್ಲ ಪ್ರಕ್ರಿಯೆ ನಡೆದಿದೆ. ನಮ್ಮ ಒಂದು ಸಮುದಾಯದಲ್ಲಿ ಏನು ನಾವೇನು ಬೇರೆ ಅಲ್ಲ, ನಮ್ಮದ್ರಲ್ಲಿ ನಡೆದಿದೆ. ಬಟ್ ಬೆಳಕಿಗೆ ಬರೋದು ತುಂಬ ಕಡಿಮೆ. ಯಾಕೆಂತ ಹೇಳಿದ್ರೆ ನಮ್ಮದ್ರಲ್ಲಿ ಹೇಳಿದ್ರು ಸಮಾಜ ಅದನ್ನು ಒಪ್ಪಲ್ಲ. ಯಾಕೆಂದರೆ ಒಂದು ಹೆಣ್ಣುದೇನೆ ಇಷ್ಟೊಂದು ಮಾತಾಡ್ತಾನೆ, ಆ ಬೇವರ್ಸಿ ನನ್ನ ಮಗ ಕಿರಿಕೀರ್ತಿ, ಏ ಲೋಪರ್ ಕಿರಿಕೀರ್ತಿ, ಚಪ್ಪಲಿ ನೋಡಿರಿ ಆ ಬೇವರ್ಸಿ ನನ್ನ ಮಗನಿಗೆ, ಅವನು ಕಿರಿಕೀರ್ತಿನೋ ಇಲ್ಲ ಅಂದರೆ ಬೋಡ್ಕ ಕೀರ್ತಿನೋ ಗೊತ್ತಿಲ್ಲ. ಆ ಬೇವರ್ಸಿ ನನ್ನ ಮಗನಿಗೆ ಈ ಮಾತ ಅಥು ನನ್ನ ಬಾಯ ಹೊಲ್ಸಾಗುತ್ತೆ. ಶಾಂತಂ ಪಾಪಂ ಶಾಂತಂ ಪಾಪಂ, ನಾ ಮಾತಾಡಿದ್ರೆ ನನ್ನ ಬಾಯೇ ಹೊಲ್ಸಾಗುತ್ತೆ. ಸೊ ಅಷ್ಟು ಒಂದು ಆ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿಲ್ಲ, ಇನ್ನು ನಮ್ಮಂಥವ್ರಿಗೆಲ್ರಿ ಸಿಗುತ್ತೆ? ಅಣ್ಣ, ನೀನು ಕೇಳಿರೋ ಪ್ರಶ್ನೆಗೆ ಉತ್ತರ ಸಿಗ್ತಾ ಅಣ್ಣ? ಯಾಕೆಂತ ಹೇಳಿದ್ರೆ ನೀನು ಕೇಳಿದ್ದೆ, ನಾನು ಅದನ್ನ ಅದಕ್ಕೆ ಇವಾಗ ಸ್ಟಾರ್ಟಿಂಗಲ್ಲೇ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದಾಗಲೇ ಹೇಳ್ಬಿಟ್ಟಿದ್ದೀನಿ ನಿನಗೆ. ಯಾಕೆಂತ ಹೇಳಿದ್ರೆ ಹೇಳ್ಬೇಕು ಅನಿಸ್ತು, ಹೇಳ್ದೆ. ಅಯ್ಯೋ ಖಂಡಿತವಾಗ್ಲೂ ಏನ್ರಿ ಬಿಸಿಲು, ಅಮ್ಮಮ್ಮಮ್ಮಮ್ಮಮ್ಮಮ್ಮ, ಅಯ್ಯೋ ತಲೆ ಕೊಡೋಕ್ಕಾಗಲ್ಲ, ಮಕ ಹೊಡಿಯೋಕ್ಕಾಗಲ್ಲ, ಏನು ಬಿಸಿಲು ಬಿಸಿಲು ಬಿಸಿಲು, ಈಚೆಗೆ ಹೋಗೋಕ್ಕೆ ಆಗಲ್ಲ ಈ ಬಿಸಿಲಲ್ಲಿ. ನಿಜವಾಗ್ಲೂ ಹೇಳ್ತೀನಿ ಮಕ್ಕಳ, ಖಂಡಿತವಾಗ್ಲೂ ಮಕ್ಳುಗಳು ಆದಷ್ಟು ಮನೆಯೊಳಗಿರ್ರಪ್ಪ. ಕಂದಮ್ಮಗಳ, ಚಿನ್ನಿ ಪುಟಾಣಿಗಳ ಮಕ್ಕಳ, ನಾನು ತುಂಬ ಇಷ್ಟಪಡ್ತೀನಿ ಮಕ್ಕಳನ್ನ. ಖಂಡಿತವಾಗ್ಲೂ ಮಕ್ಕಳೇ ಎಲ್ಲರೂ ಆದಷ್ಟು ಮನೆಯೊಳಗೆ ಇಟ್ಕೊಳ್ಳೋಕೆ ಇಷ್ಟ ಇದು ಮಾಡಿ. ಯಾಕೆ ಅಂತ ಹೇಳಿದ್ರೆ ಅತಿಯಾಗಿ ಮೇ ಗಂಟ ತುಂಬ ಬಿಸಿಲು, ಮೇ ಜೂನ್ ಗಂಟ ತುಂಬ ಬಿಸಿಲಿರೋ ಕಾರಣವಾಗಿ ಸಾವು ನೋವು ಸಂಭವಿಸುವ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ಈಗಿಂದ ಒಂದು ಬಿಸಿಲು ತುಂಬ ಅಪಾಯಕಾರಿಯಾಗಿದೆ. ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ, ಮನೆಯಲ್ಲೇ ಆದಷ್ಟು ಮಕ್ಕಳುಗಳನ್ನ ಇದು ಮಾಡಿ. ಮತ್ತು ತಂಪು ಪಾನೀಯ ಕುಡಿಸ್ಬೇಕು, ತಂಪು ಪಾನೀಯ. ದಯವಿಟ್ಟು ನಿಮ್ಮ ಒಂದು ಮೂರ್ಖತನವನ್ನು ಬಿಸಾಕಿ ಆ ಒಂದು ಫ್ರಿಜ್ಜಲ್ಲಿರುವಂಥ ನೀರನ್ನೆಲ್ಲ ಕೊಡೋಕೆ ಹೋಗಬೇಡಿ, ನಿಮ್ಮ ಮಕ್ಕಳು ಆರೋಗ್ಯ ಕೆಡ್ತಾರೆ. ಮಡಕೆ ನೀರು, ಮಡಕೆಯಲ್ಲಿ ನೀರಿಟ್ಬಿಟ್ಟು ಮಡಕೆಯಲ್ಲಿ ನೀರು ಕೊಡಿ, ಐಸ್ ನೀರು ಕೊಡಬೇಡಿ, ಐಸ್ ಕ್ರೀಮ್ ಕೊಡಬೇಡಿ, ಆಯಿತಾ? ಇದ್ರ ಜೊತೆಗೆ ಬಂದ್ಬಿಟ್ಟು ತಂಪು ಪಾನೀಯ ಅಂದ್ಬಿಟ್ಟು Coca Cola, Pepsi, Pepsi, Coca Cola, Coca Cola, Coca Cola, Pepsi ಇವೆಲ್ಲ ಬೇಡ, ಇವೆಲ್ಲ ಸ್ಟಾಪ್ ಮಾಡಿ. ಕೊಕೋ ಕೋಲಾ, ಪೆಪ್ಸಿ ಇವನ್ನೆಲ್ಲ ಕೊಡೋಕೆ ಹೋಗ್ಬೇಡ್ರಿ. ಅಚ್ಚುಕಟ್ಟಾಗಿ ನೀರು ಮಜ್ಜಿಗೆ ಕೊಡಿ, ನಿಂಬೆಹಣ್ಣು ಶರ್ಬತ್ತು ಕೊಡಿ, ಮತ್ತು ಕರ್ಬೂಜ ಹಣ್ಣಿನ ಜ್ಯೂಸ್ ಕೊಡಿ, ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಕೊಡಿ, ಇಂಥದನ್ನು ಮಾಡಿ ಮಕ್ಕಳಿಗೆ ಕೊಡಿ. ಐಸ್ ಹಾಕೋದನ್ನ ಸ್ವಲ್ಪ ಕಡಿಮೆ ಮಾಡಿ, ಆದಷ್ಟು ಐಸ್ ಹಾಕ್ದೇ ಮಕ್ಳಿಗೆ ಕೊಡಿ. ಖಂಡಿತವಾಗ್ಲೂ ಈ ಟೈಮ್ನಲ್ಲಿ ಜ್ವರ ಇದೆಲ್ಲ ಬಂತು ಅಂದರೆ ತಕ್ಷಣ ಅದಕ್ಕೆ ತಕ್ಕಂತೆ ಇದು ಮಾಡಿ. ಯಾಕಂದರೆ ಬಾಡಿ ಟೆಂಪ್ರೇಚರ್ ಹೈ ಆಗುತ್ತೆ, ಮಕ್ಕಳುಗಳು ಬಿಸಿಲಿಗೆ ಹೋದರೆ ಸುಸ್ತಾಗಿ ಅಲ್ಲಲ್ಲೇ ಬೀಳ್ತಾರೆ.
ಓಕೆನಾ? ಖಂಡಿತವಾಗ್ಲೂ ನಿಶಕ್ತಿ ಆಗುತ್ತೆ, ಬೆವ್ರುಗುಳ್ಳೆಗಳಾಗುತ್ತೆ, ಬೆವ್ರು ಸಲೆ ಅಂತ ಹೇಳ್ತೀವಲ್ಲ, ಬೆವ್ರುಗುಳ್ಳೆಗಳಾಗುತ್ತೆ. ಆದಷ್ಟು ಸ್ನಾನ ಮಾಡಬೇಕಾದ್ರೆ ಬೇವಿನ ಸೊಪ್ಪು, ಒಂದು ಇಡೀ ಬೇವಿನ ಸೊಪ್ಪನ್ನ ಚೆನ್ನಾಗಿ ಹರಿದ್ಬಿಟ್ಟು ಅದನ್ನು ಇದು ಮಾಡಿ. ಇಲ್ಲ ಅಂತ ಹೇಳಿದ್ರೆ ಬೇವಿನ ಸೊಪ್ಪನ್ನ ತಂದುಬಿಟ್ಟು ಕ್ಲೀನಾಗಿ ನೆರಳಿರೋ ಜಾಗದಲ್ಲಿ ಒಣಗಿಸ್ಬಿಟ್ಟು ಅದನ್ನು ಪೌಡ್ರು ಮಾಡಿಬಿಡಿ. ಇಲ್ಲ ಅದ್ರ ಚಕ್ಕೆ ಸಿಕ್ಕರೆ ಚಕ್ಕೆ ಕುಟ್ಬಿಟ್ಟು ಅದ್ರದ್ದು ಪೌಡ್ರು ಮಾಡಿಬಿಟ್ಟು ಅದನ್ನು ನೀವು ಸ್ನಾನ ಮಾಡ್ಬೇಕಾದ್ರೆ ಒಂಚೂರು ಬಕೆಟ್ಗೆ ಹಾಕಿ ಅದನ್ನು ಕಲಿಸ್ಬಿಟ್ಟು ಸ್ನಾನ ಮಾಡಿ. ಖಂಡಿತವಾಗ್ಲೂ ಬೇವ್ರ ಸಲೆ ಆಗಿರಲಿ, ನಿಮಗೇನಾದರೂ ಬಿಸಿಲಿಂದ ಬರುವಂಥ ಕೆಲವೊಂದು ಕಾಯಿಲೆಗಳು ಆದಷ್ಟು ಅವಾಯ್ಡ್ ಆಗುತ್ತೆ. ಬೇವಿನ ಸೊಪ್ಪು ತುಂಬ ಶ್ರೇಷ್ಠವಾದದ್ದು. ಯಾಕೆಂತ ಹೇಳಿದ್ರೆ ಮಹಾನ್ ಲಕ್ಷ್ಮೀ ನೆಲೆಸಿರುವಂಥ ಒಂದು ಇದದು. ಅದಕ್ಕೋಸ್ಕರವಾಗಿ ಬೇವಿನ ಸೊಪ್ಪನ್ನ ಖಂಡಿತವಾಗ್ಲೂ ಅದು ತುಂಬ ತುಂಬ ಔಷಧಿ ಗುಣಗಳು ಬೇವಿನ ಸೊಪ್ಪಲ್ಲಿ ತುಂಬ ಇದೆ. ಖಂಡಿತವಾಗ್ಲೂ ಇದನ್ನು ಮಾಡಿ. ಯಾಕೆಂತ ಹೇಳಿದ್ರೆ ನೀತಿ ಬೋಧನೆ ಹೇಳಿ, ನೀತಿ ಬೋಧನೆ ಹೇಳಿ ಅಂತೀರಾ. ಖಂಡಿತವಾಗ್ಲೂ ಈ ನೀತಿ ಬೋಧನೆ ವೀಡಿಯೋಸ್ಗಳನ್ನೇ ನಿಮ್ಗೆ ಹಾಕ್ತೀನಿ. ತಮಾಷೆಗೆ ಕಾಮಿಡಿ ಫನ್ನಿ ವೀಡಿಯೋಸ್ಗಳನ್ನ ಮಾಡಿದ್ರೆ ಏನಮ್ಮ ನಿನ್ಗೆ ಹುಚ್ಚಿಡ್ಕೊಬಿಟ್ಟಿದ್ಯಾ ಮಮ್ಮ, ಅಮ್ಮ ನಿನಗೆ ಹುಚ್ಚಿಡ್ಕೊಬಿಟ್ಟಿದ್ಯಾ ಅಂತ ನನ್ನೇ ಇದು ಮಾಡಿಬಿಡ್ತೀರಾ. ಇಲ್ಲಮ್ಮ, ಯಾವತ್ತೂ ಆಗಿರಲಿ ನನ್ನ ಒಂದು ಕೆಲಸ ಕಾರ್ಯಗಳಲ್ಲಿ ನಾನು ಮಾತಾಡೋದು ಜಾಸ್ತಿ, ಮಾತೇ ನನಗೆ ಬಂಡವಾಳ ಇಷ್ಟೇ ಅಲ್ವಾ. ಬನ್ನಿ ಹೋಗೋಣ, ನನಗೂ ಕೆಲಸಗಳಿದೆ, ಆಫೀಸ್ಗೆ ಹೋಗಬೇಕು ಇವತ್ತು. ನಾಳೆ ಒಂದು ಪ್ರೋಗ್ರಾಮ್ಸ್ ಇದೆ, ಇವತ್ತು ಪ್ರೋಗ್ರಾಮ್ಸ್ಗಳಿಗೆ ಇನ್ವೈಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ನಾನು ಆ ಪ್ರೋಗ್ರಾಮ್ಸ್ಗೆ ಹೋಗ್ತಾ ಇದ್ದೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಡ್ಯಾನ್ಸು ಗಿನ್ಸು ನೃತ್ಯ ಎಲ್ಲ ಇರುತ್ತೆ, ಎಲ್ಲ ಬನ್ನಿ ಎಂಟರ್ಟೈನ್ಮೆಂಟ್ ಮಾಡಿ ಬರೋಣ.
नहीं कोई निकम्मा, काजू कतली कमर खींचे सबकी नजर, तेरे लगे झटके बोल रे छम्मा छम्मा, कैसे पिएगा तुझे सुक्का रकमा, रा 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 रा।
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗೋ.
ये मस्ती, ये पलकें, ये काजल, ये जुल्फें, ये खुशबू, ये चूड़ी, ये पायल। ये आँखें, ये
ನಮ್ಮಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ ನೋಡಿ. ಒಬ್ಬ ಸಿಂಗರು ಹುಡುಗನ ಥರನೂ ಹುಡುಗಿ ಥರನೂ ವಾಯ್ಸಿಂದ ಆಡ್ತಾರೆ. ಸೊ ಎಷ್ಟು ಪ್ರತಿಭೆ ಇದೆ ನಮ್ಮಲ್ಲಿ. ಸೊ ಈ ಪ್ರತಿಭೆಗಳು ದಯವಿಟ್ಟು ಹೊರಗಡೆ ಪ್ರಪಂಚಕ್ಕೆ ಬಂದರೆ ಖಂಡಿತವಾಗ್ಲೂ ನಮ್ಗೆ ಏನಾದ್ರು ಸಕ್ಸಸ್ ಸಿಗುತ್ತೆ. ಖಂಡಿತ ಈ ಪ್ರತಿಭೆಗಳೆಲ್ಲ ಮುಚ್ಚೋಗ್ತಾ ಇದೆ. ನಮ್ಮ ಕಮ್ಯುನಿಟಿಯವ್ರನ್ನ ಅಷ್ಟೊಂದು ಬೆಳ್ಸೋಕ್ಕೆ ಯಾರೂ ಮುಂದೆ ಬರಲ್ಲ.
ಇದಾದ್ಮೇಲೆ ಯಾರ್ಯಾರು ಯಾವ್ಯಾವ ಆಕ್ಟಿವಿಟೀಸ್ ಮಾಡ್ತೀರಾ ಅಂತ ಹೆಸರು ಬರ್ಕೊಡ್ತೀನಿ.
ಎಲ್ಲ ಡ್ಯಾನ್ಸ್ ಮಾಡ್ತಾರೆ.
ಇದಾರಾ?
ಇನ್ಯಾವ ಆಕ್ಟಿವಿಟೀಸ್ ಇದೆ?
ಹಾ,
ಇನ್ಯಾವ್ದಿದೆ ಆಕ್ಟಿವಿಟೀಸ್?
ಇದೆ. ಈಗ ನೀವು ಯಾವ್ಯಾವ್ದು ಮಾಡ್ಬೇಕು ಅಂತ ಹೇಳಿದ್ರೆ ಅದು ಮಾಡೋಣ ಅಂತ.
ಎಲ್ಲ ಡ್ಯಾನ್ಸ್ ಮಾಡ್ತಾರೆ.
ಡ್ಯಾನ್ಸ್ ಮಾಡ್ತಾರ?
ಡ್ಯಾನ್ಸ್ ಏನಾರು ಇದ್ರೆ, ಆಕ್ಟಿವಿಟೀಸ್ ಇದ್ರೆ ಹೇಳಿ.
ಈಗ ಅವರು ಆಟ ಮುಗಿದ್ಮೇಲೆ ಮೈಕಲ್ಲಿ ಅನೌನ್ಸ್ ಮಾಡ್ಬಿಡಿ, ಏನೇನು ಆಕ್ಟಿವಿಟೀಸ್ ಮಾಡ್ತೀರಿ ಹೆಸರು ಹೇಳಿ ಅಂತ.
ಸರಿ ಸರ್, ಓಕೆ ಓಕೆ ಓಕೆ, ಈಗ ಹೇಳ್ತೀನಿ ನೆಕ್ಸ್ಟ್.
ಬರ್ಕೊಬಿಡ್ತೀನಿ. ಹಂಗಾರೆ ಹೆಸರು ಕರೆದ್ರೆ ಒಬ್ಬೊಬ್ರ ಕರಿಬೋದು.
ಅಯ್ಯೋ ಅಯ್ಯೋ ಅಯ್ಯೋ, ಈಸಿಯಾಗಿ ಕೊಡ್ತಾ ಇದೆಯಲ್ಲೋ.
ಮಾಡ್ತದ ನಿನ್ ಜನ್ಮಕ್ಕೆ ಹೋಗೋ.
ಟೀ ತಗೋಬಾರೆ ಒಂದ ನೋಡ ಗುಸ್ಸಟ್ಟಿ. ಟೀ ತಗೋಬರಕ ಒಂದ ಅಂದ್ರೆ ಟೀ ತಗೋಬರಕ.
ನಮ್ಮದ್ರಲ್ಲಿ ಈವೆಂಟ್ಸು ಮತ್ತು ಬರ್ತ್ಡೇ ಪ್ರೋಗ್ರಾಮ್ಸ್ಗಳಿದ್ದಾಗ ಈ ಥರ ಎಲ್ಲ ನಾವು ಗ್ಯಾದರ್ ಆಗ್ತೀವಿ. ಸೊ ನಮ್ಮದ್ರಲ್ಲೂ ಕುಣಿಯುತ್ತಾ ಅದು ಇದು ಎಲ್ಲ ಇರುತ್ತೆ. ಇಲ್ಲಿ ನಮ್ಮ ಒಂದು ಟ್ರಾನ್ಸ್ಜೆಂಡರ್ಸು ತುಂಬ ಜನ ಇದ್ದರು. ಸೊ ಖುಷಿ ಅನಿಸುತ್ತೆ, ಈ ಥರ ಎಲ್ಲ ಒಂದಾಗಿ ನಾವು ನಮ್ಮದೇ ಆದಂಥ ಎಂಜಾಯ್ ಮಾಡ್ತಿದ್ದೀವಿ. ಸೊ ಇಲ್ಲಿ ಏನೇ ಯಾವುದಂಥ ಜಾತಿ ಭೇದಗಳಿಲ್ಲದೇ ಎಲ್ಲ ಜಾತಿಗಳು ಒಂದೇ ಅಂತ ನಾವು ಇರ್ತೀವಿ. ಇದು ನಮಗೆ ಒಂಥರ ಸಮಾಧಾನವಾಗುವಂಥ ಜಾಗ ಇದು.